Delhi Blast ಪ್ರಕರಣದಲ್ಲಿ ಮೋದಿ ಮತ್ತು Amith Sha ರಾಜೀನಾಮೆ ಕೊಡಬೇಕಂತ ಕಾಂಗ್ರೆಸ್ ನಾಯಕರು ಕೇಳ್ತಾ ಇದ್ದಾರೆ ಸರ್. ಈಗ ಪ್ರಿಯಾಂಕ್ ಖರ್ಗೆ ಅವರಿಗೆ.
ಹೌದು, ಮುಂಬೈಯಲ್ಲಿ ಬ್ಲಾಸ್ಟ್ 350 ಜನ ತೀರ್ಕೊಂಡ್ರಲ್ಲ, ಅವನು ನೇರವಾಗಿ ಸಿಕ್ಕಿದ್ನಲ್ಲ, ಅವನಿಗೆ ಎಷ್ಟು ವರ್ಷದ ಆದ್ಮೇಲೆ ಅವನಿಗೆ ಇವರು ಶಿಕ್ಷೆ ಕೊಟ್ಟಿದ್ದು?
ಭದ್ರತಾ.
ಕಸಬ್ ಅನ್ನೋನು ಸಿಕ್ಕಿರೋ ಅಂತವನಿಗೆ ನೀವು ಹಿಡಿಯೋದ್ ಬೇಡ. 350 ಜನ 400 ಜನ ಸತ್ತೋದ್ರಲ್ಲಪ್ಪ ಮುಂಬೈ ಬ್ಲಾಸ್ಟ್ ಅಲ್ಲಿ. ಮನಮೋಹನ್ ಸಿಂಗ್ ರಾಜೀನಾಮೆ ಕೊಟ್ರ? ಯಾರು ರಾಜೀನಾಮೆ ಕೊಟ್ರು ಅವಾಗ? ಇದೆಲ್ಲ ರೀ ನೀವು ಮಾತಾಡೋದು. Act of terror is regarded as act of war in NDA government. Zero tolerance ಅನ್ನ ಮಾಡಿದ್ದಾರೆ. ಈ 11 ವರ್ಷದಲ್ಲಿ ವಿತಿನ್ ಡೆಲ್ಲಿ ಆಗಲಿ ಇಂಥ ಸಿಟೀಸ್ ಅಲ್ಲಿ ಮೊದಲನೇ ಬಾರಿ ಆಗ್ತಾ ಇದೆ. 2,500 ಕೆಜಿಯಷ್ಟು RDX ಸಿಕ್ಕಿದೆ ಅಂದ್ರೆ ಇದು ಸಾಮಾನ್ಯ ಮಾತಲ್ಲ. ಯಾವ್ಯಾವ ನಗರಗಳಲ್ಲಿ ಅದನ್ನ ಅವರು ಉಪಯೋಗ ಮಾಡಬೇಕು ಅಂತ ಹೊಂಚು ಹಾಕಿದ್ರು ನಮ್ಗೆ ಗೊತ್ತಿಲ್ಲ. ಇದನ್ನ ನಮ್ಮ ಬೇಹುಗಾರಿಕೆ ಸಂಸ್ಥೆಗಳು, ನಮ್ಮ ಪೊಲೀಸ್ನ ಉನ್ನತ ಮಟ್ಟದ ಅಧಿಕಾರಿಗಳು ಹಿಡ್ದಿದಾರಲ್ಲ, ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕು. ದೊಡ್ಡ.